ಹರಿ ಓಂ. ನಮಸ್ಕಾರ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಈಗ ನಾನು ಹೇಳುವಂತಹ ವಿಚಾರ ಏನಂದರೆ, ಬೆಳಿಗ್ಗೆ ತಿಂಡಿ ತಿನ್ನೋದಕ್ಕಿಂತ ಮುಂಚೆ ಹಣ್ಣು ತಿಂದರೆ ಒಳ್ಳೆಯದು. ಯಾವ ಹಣ್ಣು ತಿಂದರೆ ಒಳ್ಳೆಯದು ಅನ್ನೋದಕ್ಕೆ ಈ ಒಂದು ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಈಗ ನೋಡಿ, ನಮ್ಮ ಬೆಂಗಳೂರು ಮಹಾನಗರದಲ್ಲಿ ಒಬ್ಬರು ವೈದ್ಯರಿದ್ದಾರೆ. ಅವರು number 1 skin specialist in Bangalore. ಅವರು ನನಗೆ ಸುಮಾರು 25 ವರ್ಷಗಳಿಂದ ಪರಿಚಯ. ಯಾರೇ ಪೇಷಂಟ್ ಬರಲಿ, ಅವರು ಹೇಳುವಂಥದ್ದು ಬೆಳಗ್ಗೆ ಸ್ವಲ್ಪ ಪಪ್ಪಾಯ ತಿನ್ನಿ ಅಂತ ಹೇಳ್ತಾರೆ. ಅದನ್ನು ನಾನು ಪ್ರಯೋಗ ಮಾಡಿದ್ದೀನಿ. ಅನೇಕ ನಮ್ಮ ಯೋಗ ಬಂಧುಗಳಿಗೆ ನಾನು ಅದನ್ನು ತಿಳಿಸಿ ಪ್ರಯೋಗ ಮಾಡುವಂತ ಹೇಳಿದ್ದೀನಿ. ಅನೇಕರಿಗೆ ಲಾಭ ಆಗಿದೆ. ಪಪ್ಪಾಯದಲ್ಲಿ ಅದ್ಭುತವಾದ ಪೋಷಕ ತತ್ವಗಳು ಇದ್ದಾವೆ. ಅದರಿಂದ ಅನೇಕ ರೀತಿಯ ಲಾಭಗಳಿದೆ. ವಿಶೇಷವಾಗಿ ಮಲಬದ್ಧತೆಯನ್ನು ದೂರ ಮಾಡುತ್ತೆ, ತುಂಬ ಚೆನ್ನಾಗಿ ನಮಗೆ ಮಲವಿಸರ್ಜನೆ ಆಗುವಂತೆ ಮಾಡುತ್ತೆ. ಹಾಗಾಗಿ ಪಪ್ಪಾಯ ಹಣ್ಣು ಬೆಳಗ್ಗೆ ತಿಂಡಿ ತಿನ್ನೋದಕ್ಕಿಂತ 1 ಗಂಟೆ ಮುಂಚೆ ತಿನ್ನುವುದು ಸೂಕ್ತ ಅಂತ ನನ್ನ ಒಂದು ಪ್ರಯೋಗ ಹೇಳುತ್ತೆ. ನಾನು ಕೂಡ ಪ್ರತಿನಿತ್ಯ ಅದರ ಸೇವನೆ ಮಾಡ್ತಾಯಿದ್ದೀನಿ. ತಾವು ಕೂಡ ಬೆಳಗ್ಗೆ ತಾವು ಏನು ತಿಂಡಿ ತಿಂತೀರೋ ಅದಕ್ಕಿಂತ 1 ಗಂಟೆ ಮುಂಚೆ ಸ್ವಲ್ಪ ಪಪ್ಪಾಯ ಹಣ್ಣನ್ನು ತಿನ್ನುವಂಥ ಅಭ್ಯಾಸವನ್ನು ತಾವೆಲ್ಲರೂ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಎಷ್ಟು ತಿನ್ನಬೇಕು ಅಂದರೆ, ಪಪ್ಪಾಯ ಹಣ್ಣು ಅಂದರೆ ಮೇಲಿನ ಸಿಪ್ಪೆ ತೆಗೆದಾದ ಮೇಲೆ, ಒಳಗಿನ ಬೀಜ ತೆಗೆದಾದ ಮೇಲೆ ತಿನ್ನುವಂತಹ ಹಣ್ಣಿನ ಪ್ರಮಾಣ ಒಂದು 100 ಗ್ರಾಮ್ ಇರಲಿ ಪ್ರಾರಂಭದಲ್ಲಿ. ಸ್ವಲ್ಪ ನಿಮಗೆ ಅಭ್ಯಾಸ ಆದಮೇಲೆ 150 ಗ್ರಾಮು, ಇನ್ನೂ ಸ್ವಲ್ಪ ಅಭ್ಯಾಸ ಆದಮೇಲೆ 200 ಗ್ರಾಮ್ವರೆಗೆ ಬೆಳಗ್ಗೆ ಪಪ್ಪಾಯ ಹಣ್ಣು ತಿನ್ನುವಂಥದ್ದು ತುಂಬ ಒಳ್ಳೆಯದು ಆರೋಗ್ಯದ ದೃಷ್ಟಿಯಿಂದ. ಮತ್ತು ಹಣ್ಣು ಮತ್ತು ಬೇಯಿಸಿದ ಆಹಾರ ಒಟ್ಟಿಗೆ ತಿನ್ನಬೇಡಿ, ಅದರಿಂದ ನಮಗೆ ಹಾನಿಯಾಗುತ್ತೆ. ಸೊ ಹಾಗಾಗಿ 1 ಗಂಟೆಯ ಅಂತರ ಕೊಟ್ಟು ಹಣ್ಣು ಮತ್ತು ಈ ಬೇಯಿಸಿದ ಆಹಾರವನ್ನು ತಿನ್ನುವಂಥ ಅಭ್ಯಾಸವನ್ನು ತಾವೆಲ್ಲರೂ ಇಟ್ಕೊಳ್ಳಿ. ಅನೇಕ ರೀತಿಯ ಲಾಭಗಳು ಇದರಿಂದ ಉಂಟಾಗುತ್ತೆ. ನಿಮ್ಮ ಕಣ್ಣಿಗೆ ಒಳ್ಳೆಯದು, ನಿಮ್ಮ ಕಿಡ್ನಿಗೆ ಒಳ್ಳೆಯದು, ನಿಮ್ಮ ಲಿವರ್ಗೆ ಒಳ್ಳೆಯದು, ನಿಮ್ಮ ದೊಡ್ಡ ಕರುಳಿಗೆ ಒಳ್ಳೆಯದು, ನಿಮ್ಮ ಚರ್ಮಕ್ಕಂತೂ ಅದ್ಭುತವಾದ ಲಾಭ ತಂದುಕೊಡುತ್ತೆ, ಮತ್ತು ಕೂದಲಿಗೂ ಒಳ್ಳೆಯದು. ಸೊ ಹಾಗಾಗಿ ಅನೇಕ ಲಾಭ ತಂದುಕೊಡುವಂತಹ ಪಪ್ಪಾಯ ಹಣ್ಣನ್ನು ವರ್ಷ ಪೂರ್ತಿ ನೀವು ಸೇವನೆ ಮಾಡಬಹುದು. ಬೇರೆ ಹಣ್ಣುಗಳ ಸೇವನೆ ಮಾಡಬಾರ್ದಾ? ಖಂಡಿತ ಮಾಡಬಹುದು. ಆ ವಿಚಾರವಾಗಿ ಇನ್ನೊಂದು ವಿಡಿಯೋದಲ್ಲಿ ಬೇರೆ ಹಣ್ಣುಗಳನ್ನು ಹೇಗೆ ತಿನ್ನಬೇಕು ಅನ್ನುವಂಥದ್ರ ಬಗ್ಗೆ ನಾನು ಒಂದು ವಿಡಿಯೋವನ್ನು ಮಾಡ್ತೀನಿ. ಸೊ ಈಗ ಸದ್ಯಕ್ಕೆ ನೀವು ಪಪ್ಪಾಯ ಹಣ್ಣನ್ನು ಹೇಗೆ ತಿನ್ನಬೇಕು ಅಂತ ತಿಳಿದುಕೊಂಡಿದ್ದೀರಿ. ಇದನ್ನು ಮಾತ್ರ ಈಗ ಅನುಸರಿಸಿ. ಸೊ ನಿಮಗೆಲ್ಲ ಮಂಗಳವಾಗಲಿ, ನಿಮಗೆಲ್ಲ ಆರೋಗ್ಯ ಲಭಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಹರಿ ಓಂ, ಜೈ ಶ್ರೀರಾಮ್.